ಹಳೆ ಜಿಲ್ಲಾಧಿಕಾರಿಗಳ ಕಚೇರಿ ಏನಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇತ್ತು, ಈಗ ಇದು ಪಾಳು ಬಿದ್ದಿರುವಂಥದ್ದು. ಕಟ್ಟಡಕ್ಕೆ ಒಂದು ಮರುಜೀವ ಕೊಡೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ಕೆ ಮುಂದಾಗಿರುವಂಥದ್ದು. ಅರಮನೆ ನಗರಿ ಮೈಸೂರಿನಲ್ಲಿ ಪಾರಂಪರಿಕ ಕಟ್ಟಡಗಳ ಸಂಖ್ಯೆಗೇನು ಕೊರತೆ ಇಲ್ಲ. ಸಾಕಷ್ಟು ಮೈಸೂರಿನಲ್ಲಿ ಪಾರಂಪರಿಕ ಕಟ್ಟಡಗಳ ಸಂಖ್ಯೆ ಹೆಚ್ಚಾಗಿದೆ. ಅದರಲ್ಲಿ ಒಂದು ಪಾರಂಪರಿಕ ಕಟ್ಟಡವಾಗಿರುವಂಥದ್ದು ಏನು ನನ್ನ ಹಿಂದೆ ನೋಡ್ತಾ ಇಲ್ಲ, ಈ ಒಂದು ಕಟ್ಟಡ ಏನಿದೆ ಇದು ಈ ಹಿಂದೆ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿಯಾಗಿ ಕೂಡ ಕಾರ್ಯನಿರ್ವಹಣೆ ಆಗ್ತಾ ಇತ್ತು. ಈ ನಿಟ್ಟಿನಲ್ಲಿ ಇದು ಕೂಡ ಪಾರಂಪರಿಕ ಕಟ್ಟಡ ಆಗಿರೋ ಹಿನ್ನೆಲೆಯಲ್ಲಿ ಈಗಾಗಲೇ ಶತಮಾನದ ಇತಿಹಾಸ ಹೊಂದಿರುವ ಈ ಕಟ್ಟಡವನ್ನು ಹಳೆ ಜಿಲ್ಲಾಧಿಕಾರಿಗಳ ಕಚೇರಿ ಏನಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇತ್ತು, ಈಗ ಇದು ಪಾಳು ಬಿದ್ದಿರುವಂಥದ್ದು. ಹಾಗಾಗಿ ಒಂದು ಕರ್ನಾಟಕದ ಒಂದು ನಮ್ಮ ರಾಜ್ಯದ ಆಸ್ತಿ ಅಂತಲೇ ಹೇಳ್ಬೋದು. ಪಾರಂಪರಿಕ ಕಟ್ಟಡಗಳಾಗಿರ್ಬೋದು ಅಥವಾ ಕೆಲವೊಂದು ಶಿಲ್ಪಕೃತಿಗಳು, ಶಿಲ್ಪಕಲಾಕೃತಿಗಳು. ಈ ಹಿನ್ನೆಲೆಯಲ್ಲಿ ಸರ್ಕಾರ ಈ ಒಂದು ಕಟ್ಟಡಕ್ಕೆ ಒಂದು ಮರುಜೀವ ಕೊಡೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ಕೆ ಮುಂದಾಗಿರುವಂಥದ್ದು. ಅಂದರೆ ಸ್ವದೇಶ್ ಟೂ ಪಾಯಿಂಟ್ ಓ ಅನ್ನೋ ಸ್ವದೇಶ್ ದರ್ಶನ್ ಅನ್ನೋ ಯೋಜನೆಯಲ್ಲಿ ಈ ಒಂದು ಕಟ್ಟಡ ಏನಿದೆ, ಈ ಕಟ್ಟಡವನ್ನು ಈಗ ಪಾರಂಪರಿಕ ವಸ್ತು ಸಂಗ್ ಸಂಗ್ರಹಾಲಯವಾಗಿ ರೂಪುಗೊಳ್ಳಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಚಿಂತನೆ ನಡೆಸ್ತಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಅದಕ್ಕೆ ಬೇಕಾದ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಬರೋಬ್ಬರಿ ಎಂಬತ್ತು ಕೋಟಿ ಅನುದಾನವನ್ನು ಈಗಾಗಲೇ ಪ್ರಧ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ನೀಡಿರುವಂಥದ್ದು. ಆದರೆ ಮೈಸೂರಿನ ಶ್ರೀಮಂತ ಇತಿಹಾಸ ಹಾಗೂ ಪರಂಪರೆ ಪರಂಪರೆಯನ್ನು ಬರುವಂತಹ ಪ್ರವಾಸಿಗರಿಗೆ ಅತ್ತ ಅಂದರೆ ಪರಿಚಯಿಸುವ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಈ ಒಂದು ಪ್ರವಾಸೋದ್ಯಮ ಇಲಾಖೆ ಈ ರೀತಿಯಾದಂತಹ ಕಾರ್ಯಗಳನ್ನ ಕೈಗೆತ್ತಿಕೊಂಡಿದೆ. ಪ್ರಮುಖವಾಗಿ ಈ ಕಟ್ಟಡ ಏನಿದೆ ಬರೋಬ್ಬರಿ ನೂರ ಇಪ್ಪತ್ತೊಂಬತ್ತು ವರ್ಷಗಳ ಇತಿಹಾಸ ಇರುವಂತಹ ಕಟ್ಟಡ ಇದು. ಬಹುತೇಕ ಶತಮಾನಗಳ ಇತಿಹಾಸ ಹೊಂದಿದೆ ಈ ಕಟ್ಟಡ. ಹತ್ತನೇ ಜಯಚಾಮರಾಜೇಂದ್ರ ಒಡೆಯರ್ ಆಗಿನ ಕಾಲದಲ್ಲಿ ಮೈಸೂರು ಮಹಾರಾಜರಾಗಿದ್ದ ಸಂದರ್ಭದಲ್ಲಿ ಈ ಒಂದು ಕಟ್ಟಡವನ್ನು ಕಟ್ಟಿರ್ತಾರೆ. ತದನಂತರ ಇದು ಸ್ವಾತಂತ್ರ್ಯ ನಂತರ ಇದು ಸರ್ಕಾರಿ ಕಚ ಕಟ್ಟಡವಾಗಿ ರೂಪುಗೊಳ್ಳುತ್ತೆ. ಈ ಹಿಂದೆ ಕೂಡ ನಾಲ್ಕೈದು ವರ್ಷಗಳ ಹಿಂದೆ ಈ ಕಟ್ಟಡದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಕಾರ್ಯನಿರ್ವಹಣೆ ಮಾಡ್ತಾ ಇತ್ತು. ಈಗ ಮೈಸೂರಿನ ಹೊರಭಾಗದಲ್ಲಿ ಅಂದರೆ ಸಿದ್ಧಾರ್ಥ ನಗರದಲ್ಲಿರುವ ಹೊಸ ಜಿಲ್ಲಾಧಿಕಾರಿಗಳ ಸಂಕೀರ್ಣಕ್ಕೆ ಜಿಲ್ಲಾಧಿಕಾರ ಜಿಲ್ಲಾಧಿಕಾರಿಗಳ ಕಚೇರಿ ವರ್ಗಾವಣೆ ಆಗಿರೋದ್ರಿಂದ ಈ ಕಟ್ಟಡ ಈ ಕಟ್ಟಡ ಪಾಳು ಬಿದ್ದಿರುವಂಥದ್ದು. ಹಾಗಾಗಿ ಸರ್ಕಾರ ಈ ಒಂದು ಕಟ್ಟಡದ ದುಸ್ಥಿತಿಯನ್ನು ಮನಗಂಡ ಹಿನ್ನೆಲೆಯಲ್ಲಿ ಏನಾದರೂ ಒಂದು ಈ ಒಂದು ಕಟ್ಟಡವನ್ನು, ಪಾರಂಪರಿಕ ಕಟ್ಟಡವನ್ನು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಮರು ನಿರ್ಮಾಣದ ರೂಪುರೇಷೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಚಿಂತನೆ ಕೂಡ ಮಾಡಲಾಗಿತ್ತು. ಹಾಗಾಗಿ ಈ ಒಂದು ಕಟ್ಟಡವನ್ನು, ಶಿಥಿಲಾವಸ್ಥೆಯಲ್ಲಿರುವ ಕಟ್ಟಡವನ್ನು ಮತ್ತೆ ಜೀರ್ಣೋದ್ಧಾರ ಮಾಡಿ ಒಂದು ರೀತಿ ಪ್ರವಾಸೋದ್ಯಮ ಇಲಾಖೆಗೆ ಮತ್ತಷ್ಟು ಚೇತರಿಕೆ ಕೊಡೋ ನಿಟ್ಟಿನಲ್ಲಿ ಈ ಒಂದು ಕಟ್ಟಡವನ್ನು ಈಗ ವಸ್ತು ಸಂಗ್ರಹಾಲಯ ಅಂದರೆ ಪಾರಂಪರಿಕ ವಸ್ತು ಸಂಗ್ರಹಾಲಯವಾಗಿ ಮಾರ್ಪಾಡೋದು ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಹಾಗಾಗಿ ಬಹುತೇಕ ಈಗಾಗಲೇ ಡಿ ಪಿ ಆರ್ ಸೇರಿದಂತೆ ಟೆಂಡರ್ ಪ್ರಕ್ರಿಯೆಗಳು ಆರಂಭ ಆಗಿದೆ. ಬಹುತೇಕ ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಕಟ್ಟಡದಲ್ಲಿ ಕಾಮಗಾರಿಗಳು ಕೂಡ ಆರಂಭ ಆಗುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಂದುಕೊಂಡಂತೆ ಆಗಲಿ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಈ ಒಂದು ಕಟ್ಟಡ ಮತ್ತೆ ತನ್ನ ಭವ್ಯ ಇತಿಹಾಸವನ್ನು ಆ, ಸಾರಿ ಮತ್ತೆ ಮೈಸೂರು ಹಾಗೂ ಬರುವಂತಹ ಪ್ರವಾಸಿಗರಿಗೆ ಮೈಸೂರಿನ ಇತಿಹಾಸ ಹಾಗೂ ಪರಂಪರೆಯನ್ನು ಆ, ಮತ್ತೆ ನೆ- ಮರುನೆನಪು ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಈ ಒಂದು ಕಟ್ಟಡ ಆ, ಸಿದ್ಧವಾಗಿರುವಂಥದ್ದು. ಹಾಗಾಗಿ ಆ, ಕೇವಲ ಮೈಸೂರು ಮಾತ್ರ ಅಲ್ಲ, ಮೈಸೂರಿಗೆ ಸಾಕಷ್ಟು ಸಂಖ್ಯೆಯಲ್ಲಿ ಆ, ದೇಶ ವಿದೇಶಗಳಿಂದ ಪ್ರವಾಸಿಗರು ಕೂಡ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಒಂದು ರೀತಿ ಕುತೂಹಲ ಇರುತ್ತೆ, ಯಾ- ಯಾವುದು ಕಟ್ಟಡ ಇದು, ಏನಿದರ ಇತಿಹಾಸ ಅಂದ್ಕೊಂಡು. ಹಾಗಾಗಿ ಬರುವಂತಹ ಎಲ್ಲ ಪ್ರವಾಸಿಗರನ್ನು ದೃಷ್ಟಿಯಲ್ಲಿರಿಸಿಕೊಂಡು ಪ್ರವಾಸೋದ್ಯಮ ಇಲಾಖೆ ಆ, ಈ ಒಂದು ಏನು ಸ್ವದೇಶ್ ದರ್ಶನ ಏನಿದೆ ಈ ಯೋಜನೆ, ಈ ಯೋಜನೆಯ ಅಡಿಯಲ್ಲಿ ಪ್ರವಾಸೋದ್ಯಮ ಇಲಾಖೆಗೆ ಈ ಒಂದು ಟೆಂಡರ್ ಪ್ರಕ್ರಿಯೆಯನ್ನು ಕೂಡ ಕರ್ನಾಟಕ ಸರ್ಕಾರ ವಹಿಸಿರುವಂಥದ್ದು. ಹಾಗಾಗಿ ಇನ್ನೇನು ಟೆಂಡರ್ ಪ್ರಕ್ರಿಯೆ ಹಾಗೂ ಆ, ಬಹುತೇಕ ಆ, ಏನು ಡಿ ಪಿ ಆರ್ ಇರ್ಬೋದು, ಅವೆಲ್ಲ ಅಂತಿಮ ಹಂತದಲ್ಲಿ ಕೂಡ ಮುಗ್ದಿರುವಂಥದ್ದು. ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ಕಟ್ಟಡಕ್ಕೆ ಆ, ಮತ್ತೊಂದು ಒಂದು ಪಾರಂಪರಿಕ ಶೈಲಿಯನ್ನು ಒಂದು ವಿನೂತನ ವಿನೂತನ ಹೈಟೆಕ್ ಟಚ್ ಟಚ್ ನೀಡಿ ಪಾರಂಪರಿಕ ವಸ್ತು ಸ- ಸಂಗ್ರಹಾಲಯ ಸಂಗ್ರಹಾಲಯವನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕಾರ್ತಿಕ್, Indian Tv Mysuru.